Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದುವಂತಾಗಲಿ ಹಾಗೂ ಅನೇಕರಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ ಮೂರನೇ ಆಜ್ಞೆ ಭಾಗ 2. 10 ಆಜ್ಞೆಗಳಲ್ಲಿ ಮೂರನೇ ಆಜ್ಞೆ ಭಾಗ 2, ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಭಾಗಕ್ಕೆ ಹೋಗೋಣ. ಮತ್ತಾಯ 5:33-37. ಮತ್ತಾಯ 5:33-37. ಮತ್ತು ನೀನು ಸುಳ್ಳಾಣೆ ಇಡಬಾರದು, ನೀನು ಇಟ್ಟುಕೊಂಡ ಆಣೆಗಳನ್ನು ಕರ್ತನಿಗೆ ಸಲ್ಲಿಸಬೇಕೆಂದು ಹಿರಿಯರಿಗೆ ಹೇಳಿಯದೆ ಎಂದು ಕೇಳಿದಿರಷ್ಟೇ. ಆದರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿವರೆಗೆ ತಿಳ್ಕೊಂಡಿದ್ದೇವೆ, ಯಾವುದೇ ಕಾರಣಕ್ಕೂ ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಯೇಸುಸ್ವಾಮಿ ಮತ್ತಾಯನ ಮೂಲಕ ಕೂಡ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನೀನು ಸುಳ್ಳಾಣೆ ಇಡಬಾರದು. ಒಂದು ವೇಳೆ ಆಣೆ ಹಾಕಿದರೆ ಇದರ ಅರ್ಥ ಆ ಆಣೆ ಸತ್ಯವಾಗಿರಬೇಕು, ನಾವು ಸತ್ಯವನ್ನೇ ನುಡಿಯವರಾಗಬೇಕು. ಆಗ ಇತರರು ಕೇಳದಿದ್ದರೆ ನಾವು ಆಣೆ ಹಾಕಿದರೂ ಕೂಡ ಅಲ್ಲಿ ಯಾವುದೇ ದೇವರಿಗೆ ನಮ್ಮ ಬಗ್ಗೆ ತಪ್ಪು ಕಾಣಬಾರದು. ಸುಳ್ಳು ಸುಳ್ಳು ಹೇಳಿ ಆಣೆ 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 ಹಾಕಬಾರದು. ಸತ್ಯಕ್ಕಾಗಿ ಮಾತ್ರ ನಾವು ಆಣೆ ಹಾಕಬೇಕು, ಅದರಲ್ಲಿ ಯಾವುದೇ ವಂಚನೆ ಇರಬಾರದು. ಆದರೆ ಒಂದು ವೇಳೆ ಆಣೆ ಹಾಕಿದರೆ ಅದರಾಗಿ ನಾವು ನಡ್ಕೊಳ್ಬೇಕು. ನಾನು ನಿನ್ನ ಮನೆಗೆ ಬರೋದೇ ಇಲ್ಲ ಅಂದರೆ ಮತ್ತೆ ಅವನ ಜೀವಮಾನ ಕಾಲಡೆ ಹೋಗಬಾರ್ದು. ನಿನ್ನ ಹತ್ರ ನಾನು ಮಾತಾಡೋದಿಲ್ಲ ಅಂತೇಳಿ ಆಣೆ ಹಾಕಿದರೆ ಅವನ ಜೀವಮಾನ ಕಾಲಡೆಯಲ್ಲಿ ಮಾತಾಡಬಾರ್ದು. ನಿನ್ನ ಮನೇಲಿ ಒಂದು ಹಸು ನೀರು ಊಟ ತಿಂಡಿ ಯಾವುದು ಮುಟ್ಟೋದಿಲ್ಲ ಅಂತಾದರೂ ಕೂಡ ಅವನ ಜೀವಮಾನ ಕಾಲ ಇಡೀ ಹಾಗೆ ಮಾಡಬೇಕು. ನಾನು ನಿನ್ನ ಮುಖನೇ ನೋಡೋದಿಲ್ಲ ಅಂತ ಹೇಳಿದರೂ ಕೂಡ ಯಾವುದೇ ತಗೊಳ್ಳೋದಿಲ್ಲ ಅಂತ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆಣೆ ಹೇಳಿದರೆ ಸರಿಯಾಗಿ ನಡ್ಕೋಬೇಕು, ಇಲ್ಲದಿದ್ದರೆ ಸುಳ್ಳಾಣೆ ಆಗ್ತದೆ, ಅದರಲ್ಲಿ ಕೂಡ ಶಾಪ ಬರ್ತದೆ ಅಂತ ಇದರ ಅರ್ಥ. 34ನೇ ವಚನ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ಆಣೆಯನ್ನು ಇಡಬೇಡಿ, ಆಕಾಶದ ಮೇಲೆ ಆಣೆ ಇಡಬೇಡಿ, ಅದು ದೇವರ ಸಿಂಹಾಸನ. ಆಣೆ ಇಡಲೇಬೇಡಿ. ಯಾಕೆಂದರೆ ಒಬ್ಬೊಬ್ಬರು ದೇವರ ಆಣೆ, ನಾವು ನಿನ್ನೆ ತಿಳ್ಕೊಂಡಾಗ ದೇವರ ಆಣೆ ಆಕಾಶದ ಆಣೆ ಅಂತ ಹೇಳ್ತಾರೆ, ಅದು ದೇವರ ಸಿಂಹಾಸನವಾಗಿದೆ. ದೇವರು ಪರಿಶುದ್ಧನಾದಂಥ ದೇವರು, ಸರ್ವ ಸೃಷ್ಟಿ ಮಾಡಿದಂಥ ಆತ್ಮಸ್ವರೂಪನಾದಂಥ ದೇವರು ವಾಸ ಮಾಡುವ ಸ್ಥಳ. ಅದರ ಮೇಲೆ ಆಣೆ ಹಾಕಿದರೆ ನಮಗೆ ಅದರಂತೆ ನಡ್ಕೊಳ್ಳೋಕೆ ಆಗೋದಿಲ್ಲ. ಆಗ ನಾವು ಅದಕ್ಕೆ ಅಪಕೀರ್ತಿ ತಂದಾಗೆ ಆಗ್ತದೆ, ದೇವರಿಗೆ ನಮ್ಮ ಮೇಲೆ ಬೇಸರ, ನಾವು ಶಾಪಗ್ರಸ್ತರಾಗ್ತೀವಿ ಎಂಬುದಾಗಿ.
35, ಭೂಮಿಯ ಮೇಲೆ ಆಣೆ ಇಡಬೇಡ, ಅದು ಆತನ ಪಾದಪೀಠವು. ಭೂಮಿಯ ಕಡೆ ಭೂಮಿ ಆಣೆ, ಭೂಮಿ ಆಣೆ, ಭೂಮಿ ಆಣೆ, ಭೂಮಿ ಮೇಲೆ ಕೂಡ ನಾವು ಆಣೆ ಹಾಕಬಾರ್ದು, ಅದು ಆತನ ಪಾದಪೀಠ. ಆ ಭೂಮಿ ಮೇಲೆ ಕೂಡ ನಾವು ಆಣೆ ಹಾಕಿದರೆ ಅಲ್ಲಿಯೂ ದೇವರಿಗೆ ನಾವು ಏನಾಗ್ತದೆ, ಅವರ ಹೆಸರಿಗೆ ಕಳಂಕ ತರೋರಾಗಿದ್ದೇವೆ. ಕಾರಣ ಆಣೆ ಹಾಕಿದಾಗೆ ನಮಗೆ ನಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅನೇಕ ಆಣೆಗಳು ಬಹಳಷ್ಟು ಸುಳ್ಳಾಗ್ತವೆ. ಇದು ದೇವರಿಗೆ ಬೇಸರವಾಗಿದೆ. ಅದು ಆತನ ಪಾದಪೀಠ. ಯೆರೂಸಲೇಮಿನ ಮೇಲೆ ಆಣೆ ಇಡಬೇಡ, ಅದು ಆ ದೊಡ್ಡ ಅರಸನ ಪಟ್ಟಣವಾಗಿದೆ. ಇಡೀ ಪ್ರಪಂಚಕ್ಕೆ ಜೆರುಸಲೇಮ್ ಸರ್ವ ಸೃಷ್ಟಿಕರ್ತನಾದಂಥ ದೇವರ ಒಂದು ಆಲಯವಾಗಿತ್ತು ಆಗಿನ ಕಾಲದಲ್ಲಿ, ಈಗಲೂ ಕೂಡ ಅದೇ ಆಗಿದೆ. ಆದ್ದರಿಂದ ಅಲ್ಲಿ ಕೂಡ ಬಹಳ ಸತ್ಯವೇ ನಡೆಯುವಂಥ ಸ್ಥಳ, ಅದು ಕೂಡ ಪರಿಶುದ್ಧವಾದಂಥ ಸ್ಥಳ. ಆದುದರ ದೇವರೊಂದು ದೃಷ್ಟಿ ಇಡುವ ಸ್ಥಳ ಭೂಮಿಯ ಮೇಲೆ. ಅದರ ಮೇಲೆ ಕೂಡ ನಾವು ಆಣೆ ಹಾಕಿದರೆ ದೇವರ ಮೇಲೆ ಆಣೆ ಹಾಕಿದಾಗ ಆಗ್ತದೆ, ಅಲ್ಲಿ ಕೂಡ ನಾವು ಶಾಪಗ್ರಸ್ತರಾಗ್ತೇವೆ. ನಿನ್ನ ತಲೆಯ ಮೇಲೆ ಕೂಡ ಆಣೆ ಇಡಬೇಡ. ನಮ್ಮ ತಲೆ ಇದು ನಮಗೆ ದೇವರು ಕೊಟ್ಟಂಥ ತಲೆ. ತಪ್ಪು ಮಾಡಿಕೊಂಡು ನಾವು ನಮ್ಮ ತಲೆ ಮೇಲೆ ಆಣೆ ಇಟ್ಟುಕೊಂಡ್ರೆ ನಮಗೆ ನಾವೇ ಶಾಪವನ್ನು ಬರಮಾಡಿಕೊಂಡ ಹಾಗೆ ಆಗ್ತದೆ. ನೀನು ಒಂದು ಕೂದಲನ್ನು ಅಥವಾ ಬೆಳ್ಳಗೆ ಕೂದಲನ್ನಾದರೂ ಬೆಳ್ಳಗೆ ಅಥವಾ ಕರ್ರಗೆ ಮಾಡಲಾರಿರಿ. ನಮ್ಮ ಒಂದು ಕೂದಲಿಗೆ ನಮ್ಮ ಕೂದಲು ನಮ್ಮ ಕೂದಲು ಅಂತ ಹೇಳಿದ್ರೆ ಬೆಳ್ಳಿಗೆ ಕರ್ರಗೆ ಕೂಡ ನಮ್ಮಿಂದ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದು ಕೂಡ ದೇವರ ಇಚ್ಛೆ. ಹಾಗೆ ನಾವು ಯಾವುದೇ ಕಾರಣಕ್ಕೂ ಆಣೆ ಹಾಕಬಾರದು, ನಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ. ಆದರೆ ನಿಮ್ಮ ಮಾತು ಹೌದಾದರೆ ಹೌದು, ಅಲ್ಲವಾದರೆ ಅಲ್ಲ ಎಂದಿರಲಿ. ಅದಕ್ಕಿಂತ ಹೆಚ್ಚಾದದ್ದು ಸೈತಾನನಿಂದ ಬಂದದ್ದು. ಖಂಡಿತವಾಗಿ ಮಾತನ್ನು ಕೇಳಿ ನಾವು ಆಣೆಯನ್ನು ಬಿಡದಿದ್ದರೆ, ಮತ್ತೆ ಮತ್ತೆ ಆಣೆ ಹಾಕ್ಕೊಂಡು ಹೋಗುವುದಾದರೆ, ಸರಿಯಾಗಿ ನಡ್ಕೊಳ್ಳದಿದ್ದರೆ ಇದು ಸೈತಾನನ ಕಾರ್ಯ. ಅಂಥವರಲ್ಲಿ ಸೈತಾನ ಇದ್ದುಕೊಂಡು ಸುಳ್ಳಾಣೆಯನ್ನು ಹಾಕಿಸ್ತಾ ಇದ್ದಾನೆ. ನಿಜವಾಗಿ ಅವನು ತಿಳಿದೋ ತಿಳಿಯದೋ ಏನಾದರೂ ತಪ್ಪು ಮಾಡಿದರೆ ದೇವರ ಮಾತನ್ನು ಕೇಳಿ ವಿಧೇಯರಾಗಿ ಜೀವಿಸ್ತಾರೆ, ಮುಂದೆ ಆಣೆ ಹಾಕಲಿಕ್ಕೆ ಹೋಗುವುದಿಲ್ಲ. ಮತ್ತು ಮತ್ತು ಅದಕ್ಕೆ ಹಾಗೆ ನಡ್ಕೊಂಡು ಹೋದರೆ ಅದು ಸೈತಾನನ ಕಾರ್ಯ. ಅವರಲ್ಲಿ ಸೈತಾನ ವಾಸ ಮಾಡ್ತಾ ಇದ್ದಾನೆ, ಸೈತಾನ ಕಾರ್ಯ ಮಾಡ್ತಾ ಇದ್ದಾನೆ, ಸೈತಾನ ಅವನನ್ನು ನರಕಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ 26:63-64. ಮತ್ತಾಯ 26:63-64. ಆದರೆ ಯೇಸು ಸುಮ್ಮನಿದ್ದನು. ಆಗ ಮಹಾಯಾಜಕನು, ನಿನಗೆ ಜೀವ ಸ್ವರೂಪನಾದ ದೇವರ ಆಣೆಯನ್ನಿಡುತ್ತೇನೆ, ನೀನು ದೇವರ ಕುಮಾರನಾದ ಕ್ರಿಸ್ತನು ಹೌದೋ ಅಲ್ಲವೋ ಎಂಬುದನ್ನು ನಮಗೆ ಹೇಳಬೇಕು ಅನ್ನಲಾಗಿ ಯೇಸು, ನೀನೇ ಹೇಳಿದ್ದೀ. ಇದಲ್ಲದೆ ಇನ್ನು ಮೇಲೆ ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನನಾಗಿರುವುದನ್ನು, ಆಕಾಶದ ಮೇಘಗಳ ಮೇಲೆ ಕುಳಿತು ಬರುವುದನ್ನು ಕಾಣುವಿರಿ ಎಂದು ನಿಮಗೆ ಹೇಳುತ್ತೇನೆ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಸ್ವಾಮಿಯನ್ನ ಜೆರುಸಲೇಮಿನಲ್ಲಿ ಬಂಧನ ಮಾಡಿದಾಗ ಅವತ್ತು ರಾತ್ರಿ ಪಿಲಾತನ ಅರಸನ ಮುಂದೆ ಒಪ್ಪಿಸಿದರು. ಆಗ ಒಪ್ಪಿಸಿದಾಗ ಏನು ಹೇಳಿದರು? ಯೇಸು ಸ್ವಾಮಿ ಬಾಯಿ ಬಿಡಲಿಲ್ಲ, ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ಪಿಲಾತನ ಅರಸನು ಸುಮ್ಮನೆ ಪಿಲಾತನ ಅರಸನು ಅಂದರೆ ಮಹಾಯಾಜಕನು ಹೇಳ್ತಾ ಇದ್ದಾನೆ, ನಿನಗೆ ಜೀವ ಸ್ವರೂಪನಾದ ದೇವರ ಆಣೆಯನ್ನು ನೀಡುತ್ತೇನೆ, ನೀನು ದೇವಕುಮಾರನಾದ ಕ್ರಿಸ್ತನು ಹೌದಲ್ಲೋ ಎಂಬುದನ್ನು ನಮಗೆ ಹೇಳಬೇಕು ಎಂದು ಅನ್ನಲಾಗಿ. ನೋಡಿ, ಇಲ್ಲಿ ಪಿಲಾತನ ಅರಸ ಜೀವ ಸ್ವರೂಪನಾದ ಅಂದರೆ ಸರ್ವ ಸೃಷ್ಟಿಕರ್ತನ ದೇವರ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದಾನೆ. ಯಾಕೆಂದರೆ ಯೇಸುಸ್ವಾಮಿ ಮಾತಾಡ್ತಾ ಇಲ್ಲ. ನೀನ ದೇವರ ಮಗನೋ ದೇವರ ಕುಮಾರನೋ ಹೇಳು ಹೇಳು ಅಂತ ಹೇಳಿದರೆ ಹೇಳಿಲ್ಲ, ಕಡೆಗೆ ಆಣೆ ಇಟ್ಟು ಹೇಳ್ತಾ ಇದ್ದಾನೆ. ಕಾರಣ ಆ ಆಣೆಯಲ್ಲಿ ಸತ್ಯ ಇದೆ, ಯಾವುದೇ ಸುಳ್ಳು ದಗ ಮೋಸ ಇಲ್ಲ. ಯೇಸುಸ್ವಾಮಿ ಬಾಯೇ ಬಿಡಲಿಲ್ಲ. ಅದಕ್ಕೆ ಅರಸನ ಮನಸ್ಸು ಶುದ್ಧವಾಗಿತ್ತು. ಈ ಕ್ರಿಸ್ತನು ಯಾರೆಂಬುದನ್ನು ತಿಳಿದುಕೊಳ್ಳುವುದಕ್ಕೆ ಆ ಅರಸನ ಮನಸ್ಸು ಶುದ್ಧವಾಗಿತ್ತು. ಅದಕ್ಕೆ ಅವ ಯೇಸು ಮೇಲೆ ಬೇಸರಾಗಿ ಆಣೆ ಹಾಕ್ತಾ ಇದ್ದಾನೆ. ಇದು ನಮ್ಮ ಜೀವಿತಕ್ಕೂ ಕೂಡ ನಾವು ಸತ್ಯವಾಗಿ ನಮ್ಮ ಹೃದಯ ಮನಸ್ಸನ್ನು ನಾವು ಇಟ್ಟುಕೊಂಡು ಸತ್ಯ ಸ್ವರೂಪನಾಗಿ ನಾವು ಸತ್ಯಕ್ಕನುಸಾರವಾಗಿ ನಾವು ಮಾತಾಡುವುದಾದರೆ ಆಣೆ ಹಾಕಬಹುದು. ಒಂದು ವೇಳೆ ಕಪಟ, ದಗ, ಮೋಸ, ಅನ್ಯಾಯ, ಸುಳ್ಳು ಹೇಳೋದು, ಕದಿಯೋದು ಅಥವಾ ಯಾವುದೇ ವಿಚಾರದಲ್ಲಿ ನಾನಾ ರೀತಿ ಅನ್ಯಾಯ ಮಾಡೋದು, ಅದಕ್ಕಾಗಿ ನಾವು ಸತ್ಯವಂತರು ಅಂತ ತೋರಿಸಿಕೊಳ್ಳೋಕ್ಕೆ ಆಣೆ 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 ಅಂತ ಹೇಳಿದರೆ ಖಂಡಿತವಾಗಿ ಹೇಳಬಾರದು. ಅದು ಸೈತಾನನ ಕಾರ್ಯವಾಗಿದೆ. ನಾವು ಶಾಪಕ್ಕೆ ಒಳಗಾಗ್ತೇವೆ. ಸತ್ಯಕ್ಕೆ ಮಾತ್ರ ಎತ್ತಬೇಕು ಅಂದರೆ ಅದರಲ್ಲಿ ಒಂದು ಚೂರು ಕೂಡ ದಗ ಮೋಸ ಇರಬಾರದು ಎಂಬುದಾಗಿದೆ ಈ ವಚನದ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯಾಕೋಬ 5ನೇ ಅಧ್ಯಾಯ 12ನೇ ವಚನ. ಯಾಕೋಬ 5:12. ಮುಖ್ಯವಾಗಿ ನನ್ನ ಸಹೋದರರೇ, ಆಣೆ ಇಡಲೇಬೇಡಿರಿ. ನೋಡಿ, ಯಾಕೋಬ ಹೇಳ್ತಾ ಇದ್ದಾನೆ, ನನ್ನ ಸಹೋದರರೇ ಅಂದರೆ ಇದು ಎಲ್ರಿಗೂ ಆಯಿತು, ಆಣೆ ಹಾಕಲೇಬೇಡಿ. ಯಾಕೆಂದರೆ ಆಣೆ ಬರೀ ಸುಳ್ಳಾಣೆ, ಮನುಷ್ಯನ ಆಣೆ, ನಾನಾ ರೀತಿ ಅನ್ಯಾಯ ಮಾಡಿ ಸತ್ಯವಂತರು ಅಂತ ತೋರಿಸಿಕೊಳ್ಳೋದಕ್ಕೆ ಗಂಡ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ, ಅತ್ತೆ ಆಗಲಿ, ಸೊಸೆ ಆಗಲಿ, ಯಾವ ಕುಟುಂಬ ಸಂಸಾರ ಇತರರೇ ಆಗಲಿ, ಬಹಳ ಸುಳ್ಳಾಣೆ ಸುಳ್ಳಾಣೆ ಸುಳ್ಳಾಣೆ, ಸುಳ್ಳನ್ನು ಸತ್ಯ ಮಾಡೋಕ್ಕೆ, ಅನ್ಯಾಯವನ್ನು ನ್ಯಾಯ ಮಾಡ್ಕೊಳ್ಳೋಕ್ಕೋಸ್ಕರ. ಅದಕ್ಕೆ ಯಾಕೋಬ ಹೇಳ್ತಾನೆ, ಮುಖ್ಯವಾಗಿ ನನ್ನ ಸಹೋದರರೇ, ಆಣೆ ಇಡಲೇಬೇಡಿರಿ. ಆಕಾಶದ ಮೇಲಾಗಲಿ ಭೂಮಿಯ ಮೇಲಾಗಲಿ ಇನ್ನಾತರ ಮೇಲಣ ಆಣೆ ಇಡಲೇಬೇಡಿರಿ. ಯಾವುದರ ಮೇಲೆ ಕಡ ಆಣೆ ಕೂಡ ಬರಬಾರದು. ಈಗ ಸುಖ ಸುಮ್ಮನೆ ಒಬ್ಬರ ಹತ್ರ ಸಾಲ ಕೇಳ್ತೀವಿ, ಆಗ ಅವ್ರು ಹೇಳ್ತಾರೆ ದೇವರಣೆ ನನ್ನ ಹತ್ರ ಇಲ್ಲ, ಅವ್ರ ಹತ್ರ ಇರ್ತದೆ ಅಂದರೆ ಒಂದ್ಸರಿ ಕೊಡಬಾರ್ದು ಅಂತ ಹೇಳೋದಕ್ಕೆ. ಅದಕ್ಕೆ ಹಾಗೆ ಹೇಳಲೇಬಾರ್ದು. ಏನೇ ಆಗಲಿ ನಿಜವಾಗಿ ನನ್ನ ಹತ್ರ ಇಲ್ಲಪ್ಪ, ಒಂದು ವೇಳೆ ಇಲ್ಲ ಇದ್ರೂ ಕೂಡ ಸತ್ಯ ಸತ್ಯವಾಗಿ ಹೇಳ್ತೇನೆ, ಇಲ್ಲ, ಆಣೆ ವಿಷಯನೇ ಎತ್ತಬಾರದು. ಸಾಲ ತಗೊಳ್ತೀವಿ, ಕೊಡೋಕ್ಕೋಸ್ಕರ ಮನಸ್ಸಿಲ್ಲ ಕೊಡುವುದಕ್ಕೆ, ಆಗೇನು ಮಾಡ್ತಾರೆ, <clears throat> ನನಗೆ ದೇವರಾಣೆ, ನನ್ನ ತಲೆ ಆಣೆ, ನನ್ನ ಹೃದಯ ಆಣೆ, ನನ್ನ ಮಕ್ಕಳಾಣೆ, ದೇವರಾಣೆ, ಸೂರ್ಯನಾಣೆ, ಚಂದ್ರನಾಣೆ, ಭೂಮಿ ಆಣೆ, ಮಕ್ಕಳ ಆಣೆ ಅಂತೇಳಿ, ನಿನ್ನ ಆಣೆ, ನಿನ್ನ ತಲೆ ಆಣೆ ಅಂತ ಹೇಳ್ಕೊಂಡು ಸಾಲ ಕೊಡುವುದಕ್ಕೆ ಮನಸ್ಸಿರೋದಿಲ್ಲ. ಇರ್ತದೆ ಅವ್ರ ಹತ್ರ ದುಡ್ಡು, ಆದರೂ ಕೊಡೋಕ್ಕೆ ಮನಸ್ಸಿಲ್ಲ. ಇಂಥದ್ದು ಕೂಡ ಬಹಳ ದೊಡ್ಡ ಪಾಪ. ಆದ್ದರಿಂದ ಇನ್ನು ಕೆಲವರ ಭೂಮಿ, ಆಸ್ತಿ ಪಾಸ್ತಿ, ಮನೆ, ಬೆಳ್ಳಿ, ಬಂಗಾರ, ದುಡ್ಡಿಗಾಗಿ ಬರುವಂಥದ್ದು ಬಹಳ ಆಣೆಗಳು. ಖಂಡಿತವಾಗಿ ಆಣೆ ಹಾಕಲಿಕ್ಕೆ ಹೋಗಬಾರ್ದು. ಆಣೆ ಹಾಕಿದರೆ ಅದರಂತೆ ನಡ್ಕೋಬೇಕು, ಇಲ್ಲಾಂದರೆ ಸತ್ಯ ಸತ್ಯವಾಗಿ ಅಂತ ಹೇಳಬೇಕು. ಒಂದು ವೇಳೆ ಸುಳ್ಳು ಹೇಳಿದರೂ ಕೂಡ ಮಹಾದೊಡ್ಡ ಪಾಪ, ಆಣೆ ಇಟ್ಟರು ಕೂಡ ಮಹಾದೊಡ್ಡ ಈ ಪಾಪಗಳೆಲ್ಲ ಅಂಥವರ ಮೇಲೆ ಬರುತ್ತದೆ ಎಂಬುದಾಗಿ. ಹೌದೆಂದು ಹೇಳಬೇಕಾದರೆ ಹೌದೆನ್ನಿರಿ, ಅಲ್ಲವೆನ್ನ ಬೇಕಾದರೆ ಅಲ್ಲವೆನ್ನಿರಿ. ಹೀಗಾದರೆ ನೀವು ನ್ಯಾಯ ವಿಚಾರಣೆಗೆ ಗುರಿಯಾಗುವುದಿಲ್ಲ. ನೋಡಿ, ಸತ್ಯ ಸತ್ಯವನ್ನು ಹೇಳ್ತಾ ಹೋದರೆ, ಒಂದು ವೇಳೆ ಆಣೆ ಹಾಕಿದರೆ ಅದರಂತೆ ನಡ್ಕೊಂಡ್ರೆ ಸರಿ, ಇಲ್ಲ ಇದ್ದರೆ ನ್ಯಾಯ ವಿಚಾರಣೆ, ನರಕ, ಪಾಪ, ಶಾಪಕ್ಕೆ ನಾವು ಒಳಗಾಗ್ತೇವೆ. ಅದಕ್ಕೆ ಯಾಕೋಬ ಹೇಳ್ತಾನೆ, ಹೌದೆನ್ನಿರಿ, ಹೌದೆಂದು ಹೇಳಬೇಕಾದರೆ ಹೌದೆನ್ನಿರಿ. ನಿಮಗೆ ಮನಸ್ಸಿದ್ದರೆ ಹೌದು ಅಂತೇಳಿ, ಇಲ್ಲವಾದರೆ ಇಲ್ಲ ಅಂತೇಳಿ, ಅಂದರೆ ನರಕ ಶಾಪಕ್ಕೆ ನೀವು ಗುರಿಯಾಗ್ತೀರಿ. ಪ್ರತಿಯೊಂದಕ್ಕೂ ನ್ಯಾಯ ವಿಚಾರಣೆ ಇದೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಯಾವುದೇ ಕಾರಣಕ್ಕೂ ಆಣೆ ಹಾಕಲಿಕ್ಕೆ ಹೋಗಬಾರದು. ಸತ್ಯ ಸತ್ಯವನ್ನೇ ನುಡಿಯಬೇಕು. ಒಂದು ವೇಳೆ ಆಣೆ ಹಾಕಿದರೆ ಅದರಂತೆ ನಡ್ಕೊಳ್ಬೇಕು. ಇದು ಮನುಷ್ಯರಿಗೆ ಖಂಡಿತವಾಗಿಯೂ ಸಾಧ್ಯವಿಲ್ಲ ಅದರಂತೆ ನಡ್ಕೊಳ್ಳೋಕ್ಕೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ 12:36-37. ಮತ್ತಾಯ 12:36-37. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿಯೂ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ನೋಡಿ ನನ್ನ ಸಹೋದರ ಸಹೋದರಿಯರೇ, ಮನುಷ್ಯನು ಆಡುವ ಪ್ರತಿಯೊಂದು ಮಾತಿಗೆ ಕೂಡ ವಿಚಾರಣೆ ಆಗ್ತದೆ. ಅದಕ್ಕೂ ಕೂಡ ನಾವು ಉತ್ತರ ಕೊಡಲೇಬೇಕಾಗ್ತದೆ. ಸುಮ್ಮನೆ ಹೇಳಲಿ, ಸತ್ಯ ಹೇಳಲಿ, ಸುಳ್ಳು ಹೇಳಲಿ, ಏನೇ ಮಾಡಲಿ, ಯಾವ ರೀತಿಯಾದರೂ ನಾವು ಪ್ರತಿಯೊಂದು ಮಾತಿಗೂ ಉತ್ತರ ಕೊಡಬೇಕಾಗಿದೆ. ಪ್ರತಿಯೊಂದು ಮಾತನ್ನು ಕೂಡ ದೇವರು ಆಲಿಸುವನಾಗಿದ್ದಾನೆ. ದೇವರು ಕೇಳ್ತಾ ಇಲ್ಲ, ಮಾಡ್ತಾ ಇಲ್ಲ, ನನ್ನ ಯಾರೂ ಕಂಡುಹಿಡಿಯೋಕ್ಕಾಗೋದಿಲ್ಲ, ನಾನು ಮಾತಿನಲ್ಲಿ ಬಹಳ ನಿಪುಣನಾಗಿದ್ದೇನೆ, ನಿಪುಣಳಾಗಿದ್ದೇನೆ ಎಂಬುದಾಗಿ ನಮ್ಮಷ್ಟಕ್ಕೆ ನಾವೇ ಮಾತನಾಡಿಕೊಳ್ಬೇಕು ವಿನಃ ಅಥವಾ ಯೋಚನೆ ಮಾಡಿಕೊಳ್ಬೇಕು ಅಂತ ವಿನಃ ಅಲ್ಲದೆ ದೇವರು ಪ್ರತಿಯೊಂದನ್ನು ಆಲಿಸುವವರಾಗಿದ್ದಾರೆ. ಯಾಕೆಂದರೆ ನಮ್ಮನ್ನು ದೇವರು ಈಗ ಪವಿತ್ರಾತ್ಮನ ಮೂಲಕ ನಡೆಸುವವರಾಗಿದ್ದಾರೆ. ಪವಿತ್ರ ಆತ್ಮ ಪ್ರತಿಯೊಬ್ಬರ ಮಾತನ್ನು ಆಲಿಸುವವನಾಗಿದ್ದಾನೆ. ಇದನ್ನು ಪವಿತ್ರ ಆತ್ಮ ಪರಲೋಕಕ್ಕೆ ವರದಿ ಮಾಡುವವರಾಗಿದ್ದಾರೆ. ಆದುದರಿಂದ ಪ್ರತಿಯೊಂದು ಮಾತಿಗೂ ಕೂಡ ನ್ಯಾಯ ತೀರ್ಪು ಇದೆ. ಗಂಡನಿಗೆ ಹೆಂಡತಿ ಸುಳ್ಳು ಹೇಳ್ಬೋದು, ಹೆಂಡತಿಗೆ ಗಂಡ ಸುಳ್ಳು ಹೇಳ್ಬೋದು, ಮಕ್ಕಳಿಗೆ ತಂದೆ ತಾಯಿ, ತಂದೆ ತಾಯಿ ಮಕ್ಕಳಿಗೆ, ಅತ್ತೆ ಸೊಸೆ, ಸೊಸೆ ಅತ್ತೆ, ಇನ್ನಿತರ ಯಾವುದೇ ವಿಚಾರದಲ್ಲಿ ಕೂಡ ಭೂಮಿ, ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ಹಣದ ವಿಚಾರದಲ್ಲಿ ನಾನಾ ರೀತಿ ಇವತ್ತು ಸುಳ್ಳು ಹೇಳಿ, ಉದಾಹರಣೆಗೆ ಕೋರ್ಟ್ಗಳಲ್ಲಿ ಹೋಗಿ ಅಲ್ಲಿ ಕೂಡ ಸುಳ್ಳು ಸುಳ್ಳು ಹೇಳೋದು ಜಡ್ಜಿ ಮುಂದೆ, ಅಥವಾ ಸರ್ಕಾರದಲ್ಲಿ ಯಾವುದೇ ಒಂದು ಕೆಲಸಗಳಿಗೋಸ್ಕರ ಸುಳ್ಳು ಸುಳ್ಳು ಆಧಾರಗಳನ್ನು ಮಾಡಿ ಕೊಡುವಂಥದ್ದು, ಸುಳ್ಳು ಸುಳ್ಳು ಇನ್ಕಮ್ ಸರ್ಟಿಫಿಕೇಟ್, ಆದಾಯ ಸರ್ಟಿಫಿಕೇಟ್ಗಳನ್ನು ಮಾಡುವಂಥದ್ದು, ನಾನಾ ರೀತಿ ಇವತ್ತು ಲಂಚ ಕೊಟ್ಟು ದೊಡ್ಡ ದೊಡ್ಡವರು ಅಥವಾ ರಾಜಕಾರಣಿಗಳು, ಅಧಿಕಾರಿಗಳು ಏನು ಮಾಡ್ತಾರೆ, ಅಧಿಕಾರಿಗಳೆಲ್ಲ ಲಂಚ ಕೊಟ್ಟು ಸತ್ಯವನ್ನು ಸುಳ್ಳು ಮಾಡ್ತಾರೆ. ಪ್ರತೀ ಒಂದನ್ನು ಇವತ್ತು ಈ ಲೋಕದಲ್ಲಿ ಇಡೀ ನಡೀತಾ ಇರೋದು ಅದೇ ಅನ್ಯಾಯ, ಅನಾಚಾರಗಳು. ಇದಕ್ಕೂ ಕೂಡ ಪ್ರತಿ ಒಂದು ಮಾತಿಗೂ ಕೆಲಸ ಕಾರ್ಯಕ್ಕೂ ನ್ಯಾಯ ವಿಚಾರಣೆ ಇದೆ, ಪ್ರತಿಯೊಂದಕ್ಕೂ ತೀರ್ಪು ಇದೆ. ಆ ತೀರ್ಪು ಇವತ್ತು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಲೋಕದಲ್ಲಿ ಬರುವಂಥ ಅನ್ಯಾಯಗಳು, ಅನಾಚಾರಗಳು, ಮನುಷ್ಯರಿಗೆ ಬರುವಂಥ ಶಿಕ್ಷೆಗಳು. 32ನೇ ವಚನ, ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದಿವಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವನು ಎಂಥವನು ಅಂತ ನಮಗೂ ಕೂಡ ಇವತ್ತು ದೇವರ ವಾಕ್ಯದಲ್ಲಿ ಸರಿಯಾದ ಜ್ಞಾನ ಇದ್ದರೆ, ಇಡೀ ಬೈಬಲ್ ವಾಕ್ಯಗಳು ನಮ್ಮಲ್ಲಿ ಅಡಕವಾಗಿದ್ದರೆ, 10 ಆಜ್ಞೆಗಳು ವಿಶೇಷವಾಗಿ ನಮ್ಮಲ್ಲಿ ಅಡಕವಾಗಿದ್ದರೆ ಪ್ರತಿಯೊಬ್ಬರನ್ನು ನಾವು ಇದರಲ್ಲಿ ಕಂಡುಹಿಡಿಬೋದು. ಇವರು ಎಂಥವರು, ಸತ್ಯ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಇವರ ಮನಸ್ಸು ಹೇಗಿದೆ, ಇವರು ಎಂಥ ಜನಗಳು, ಎಷ್ಟು ಸತ್ಯವಂತರೆಂಬುದಾಗಿ ನಾವೇ ಕಂಡುಹಿಡಿಬಹುದು. ದೇವರು ಕೂಡ ಪ್ರತಿ ಒಂದು ಆ ಮಾತಿನಲ್ಲಿ ಅವರನ್ನು ಕಂಡುಹಿಡಿಯಬಹುದು. ಇವನು ಹೃದಯ ಹೇಗಿದೆ, ಎಷ್ಟರ ಮಟ್ಟಿಗೆ ಇವನು ಒಳ್ಳೆಯವನು, ಎಷ್ಟರ ಮಟ್ಟಿಗೆ ಎಂಥವನು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ. ನೋಡಿ, ಇವನು ಒಳ್ಳೆಯವನ ಕೆಟ್ಟವನ ಎಂಥವನಂತ ಮಾತಲ್ಲೇ ಹಿಡಿಬೋದು. ಪ್ರತಿ ಒಂದು ಗಂಡಾಗಲಿ ಹೆಣ್ಣಾಗಲಿ ದೇವರ ವಾಕ್ಯಗಳು ವಚನಗಳು ಸರಿಯಾಗಿ ನಮ್ಮಲ್ಲಿ ಅಡಕವಾಗಿದ್ದರೆ, ಖಂಡಿತವಾಗಿ ದೇವರು ವಿಶೇಷವಾದ ಜ್ಞಾನವನ್ನು ನಮಗೆ ಕೊಟ್ಟಿದ್ದರೆ, ನಮ್ಮನ್ನು ದೇವರು ಜ್ಞಾನದಲ್ಲಿ ನಡೆಸುವುದಾದರೆ, ಆ ಜ್ಞಾನವನ್ನು ನಾವು ಉಪಯೋಗಿಸುವುದಾದರೆ, ಮುಖ್ಯವಾಗಿ ದೇವರ ವಾಕ್ಯಗಳು ಪ್ರತಿಯೊಂದು ನಮ್ಮಲ್ಲಿ ಅಡಕವಾಗಿದ್ದರೆ ಪ್ರತಿಯೊಬ್ಬರನ್ನ ಗಂಡನ ಹೆಂಡತಿ ಕಂಡುಹಿಡ್ಬೋದು, ಹೆಂಡತಿನ ಗಂಡ ಕಂಡುಹಿಡಿಬೋದು, ಮಕ್ಕಳು ಯಾವ ರೂಟಿಗೆ ಹೋಗ್ತಾರೆ ಅಂತ ಮಕ್ಕಳ ಮಾತುಗಳಿಂದಲೇ ಕಂಡುಹಿಡಿಬೋದು, ಮಕ್ಕಳು ತಂದೆ ತಾಯಿನ ಹಾಗೆ ಪ್ರತಿಯೊಬ್ಬರನ್ನ ಅವರವರ ಮಾತಲ್ಲಿ ಕಂಡುಹಿಡಿಬೋದು. ಇವರು ಎಂಥವರು, ಹೇಗಿದ್ದಾರೆ, ಯಾವ ರೀತಿ ಹೋಗ್ತಾರೆ, ಇವರು ಮುಂದೆ ಎಲ್ಲಿಗೆ ತಲುಪ್ತಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮಾತನಾಡುವ ಮಾತುಗಳು, ಆಣೆಗಳು ಬಹಳ ಎಚ್ಚರವಾಗಿರಬೇಕು. ದೇವರು ಪ್ರತಿ ಒಂದನ್ನು ಕುಳಿತುಕೊಂಡು ಆಳಿಸುವನಾಗಿದ್ದಾನೆ. ಪರಲೋಕ ಅಂದರೆ ಆಕಾಶದ ಮೇಲೆ ನೀರು, ಆ ನೀರಿನ ಮೇಲೆ ಇವತ್ತು ತಂದೆಯ ದೇವರು ಮತ್ತು ಮಗನಾದ ದೇವರಲ್ಲಿ ಸಿಂಹಾಸನ ರೂಢನಾಗಿದ್ದಾರೆ. ದೇವರ ಮೂರನೇ ಆತ್ಮನಾದ ಪವಿತ್ರಾತ್ಮನನ್ನ ಯೇಸುಸ್ವಾಮಿ ಪರಲೋಕಕ್ಕೆ ಏರಿ ಹೋಗಿ 50ನೇ ಹೋದ ಮೇಲೆ 10ನೇ ದಿವಸದಲ್ಲಿ, ಅಂದರೆ ಟೋಟಲ್ ಅವರು ಮೃತ್ಯುಂಜಯನಾಗಿ 50ನೇ ದಿವಸದಲ್ಲಿ ಪರಲೋಕಕ್ಕೆ ಹೋಗಿ 10ನೇ ದಿವಸದಲ್ಲಿ ಪವಿತ್ರ ಆತ್ಮನನ್ನು ಈ ಭೂಲೋಕಕ್ಕೆ ಕಳಿಸಿಕೊಟ್ಟಿದ್ದಾರೆ ಅಂತೇಳಿ ಬೈಬಲಲ್ಲಿ ನಮಗೆ ಯೋಹಾನ ಸುವಾರ್ತೆಯಲ್ಲಿ ನಾವು ಸ್ಪಷ್ಟವಾಗಿ ಓದಿಕೊಳ್ಳಬಹುದು. ಆದ್ದರಿಂದ ಪ್ರತಿಯೊಬ್ಬರ ಕೆಲಸ ಕಾರ್ಯಗಳನ್ನು, ಮಾತುಗಳನ್ನು, ನಡೆ ನುಡಿಗಳನ್ನು ಪವಿತ್ರಾತ್ಮ ಆಗಾಗಲೇ ಎಲ್ಲಿಗೆ ಪರಲೋಕಕ್ಕೆ ವರದಿ ಮಾಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದು ಪೌಲನು ರೋಮಾಪುರದವರಿಗೆ ಬರೆದ ಪತ್ರ 8ನೇ ಅಧ್ಯಾಯದಲ್ಲಿ ಈ ವಿಷಯಗಳನ್ನು ನಾವು ಓದಿಕೊಳ್ಳಬಹುದು. ಆದ್ದರಿಂದ ದೇವರು ನೋಡೋದಿಲ್ಲ, ಕೇಳೋದಿಲ್ಲ, ಇಷ್ಟೇನಾ? ಕೆಲವರಿಗೆ ದೇವರ ಮೇಲೆ ಭಯ ಭಕ್ತಿ ಇಲ್ಲ, ಎಷ್ಟೇ ತಿಳಿಸಿದರೂ ಏನೂ ಇಲ್ಲ. ಓ, ದೇವರು ಒಂದ್ಸಲ ಕಷ್ಟದಲ್ಲಿ ಮಾತ್ರ ಮೊರೆ ಇಡ್ತಾರೆ, ಕಷ್ಟದಲ್ಲಿ ದೇವರು ಸಹಾಯವನ್ನು ಪಡ್ಕೊಳ್ತಾರೆ. ಅನೇಕ ಕಷ್ಟ ಸಂಕಟ ದುಃಖಗಳನ್ನ ಅವರನ್ನು, ಅವರ ಮಕ್ಕಳನ್ನು, ಯಾರನ್ನಾದರೂ ದೇವರು ಅಲ್ಲಿ ಅದ್ಭುತ ಕಾರ್ಯ ಮಾಡಿ ಆ ಕಷ್ಟ ಸಂಕಟ ದುಃಖ ಸೈತಾನ ಕಾರ್ಯದಿಂದ ಪಾಪಗಳಿಂದ ಬಿಡುಗಡೆ ಮಾಡೋರಾಗಿದ್ದಾರೆ. ಆಮೇಲೆ ಬರ್ತಾ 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 ಏನು ಮಾಡ್ತಾರೆ? ಹಣದ ಹಿಂದೆ ಓಡ್ತಾರೆ, ಮಕ್ಕಳ ವಿದ್ಯೆ ಮೇಲೆ ಓಡ್ತಾರೆ, ದೇವರನ್ನು ಮರೆತು ಬಿಡ್ತಾರೆ, ದೇವರ ಮಾತು ಗಾಳಿಪಾರಿಗೆ ಹೋಗ್ತಾರೆ. ಬರೀ ಹಣ ಹಣ, ಉದ್ಯೋಗ, ಕೆಲಸ, ವಿದ್ಯೆ ಅಂತಲೇ ಹೋಗ್ತಾ ಇರ್ತಾರೆ. ದೇವರದ್ದು ಯೋಚನೆ ಇರುವುದಿಲ್ಲ. ಪ್ರಾಪಂಚಿಕ ವಿಷಯದಲ್ಲಿ ಬಾಯಲ್ಲಿ ಏನೇನೋ ಮಾತುಗಳು ಬರ್ತವೆ, ಇದಕ್ಕೂ ಕೂಡ ಉತ್ತರ ಕೊಡಬೇಕಾಗಿದೆ. ಅದಕ್ಕೆ ನೋಡಿ 36, 37 ಮತ್ತೊಂದು ಸಲ ಓದವನಾಗಿದ್ದೇನೆ. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆ ದಿವಸದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ ಅಂದನು. ಅನೇಕರು ಇವತ್ತು ಮನುಷ್ಯರ ಕೈಯಿಂದ ಸಹಾಯವನ್ನು ಪಡ್ಕೊಳ್ತಾರೆ, ಆಮೇಲೆ ಅವರ ಕಾರ್ಯ ಆದಮೇಲೆ ಅವರನ್ನು ತಳ್ಳಿಬಿಡ್ತಾರೆ, ದೂಷಣೆ ಮಾಡ್ತಾರೆ, ಸಾಲ ತಗೊಳ್ತಾರೆ. ಸ್ವಲ್ಪ ದಿವಸ ಆದ ಮೇಲೆ ಅವ್ರು ಕೇಳಕ್ಕೆ ಹೋಗೋತ್ತಿಗೆ ಅವನಿಗೆ ಜಗಳ ಮಾಡಿ, ಅವನಿಗೆ ಹೊಡೆಯೋಕ್ಕೆ ಹೋಗಿ, ಬಡಿಯೋಕ್ಕೆ ಹೋಗಿ, ಇಲ್ಲ ಸಲ್ಲದ ಸಬೂಬುಗಳನ್ನ ಹೇಳಿ, ಸುಳ್ಳು ಹೇಳಿ ಗದರಿಸುವವರು ಆಗಿದ್ದಾರೆ. ಯಾಕೆಂದರೆ ಮತ್ತೆ ಅವನಿಗೆ ಸಾಲ ಕೊಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡೋರು ಕೂಡ ಆಗಿದ್ದಾರೆ. ಹಾಗೆ ನಾನಾ ರೀತಿಯಲ್ಲಿ ಇವತ್ತು ಏನೇನೋ ಮಾಡೋರು ಆಗಿದ್ದಾರೆ. ಮಾತಿನಿಂದಲೇ ಅವರು ಎಂಥವರು ಅಂತ ಕಂಡುಹಿಡಿಯಬಹುದು. ಬಹಳ ಎಚ್ಚರ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಈ 10 ಆಜ್ಞೆಗಳಲ್ಲಿ 3ನೇ ಆಜ್ಞೆ ಇವತ್ತಿಗೆ ಮುಕ್ತಾಯವಾಯಿತು. ಆದ್ದರಿಂದ ಈ 3ನೇ ಆಜ್ಞೆಯ ಪ್ರಕಾರ ಖಂಡಿತವಾಗಿ ಎಂಥ ನಮ್ಮ ಪ್ರಾಣ ಹೋದರೂ ಸರಿ, ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಸರಿ, ಯಾರೊಂದಿಗಾದರೂ ಸತ್ಯವನ್ನೇ ನುಡಿಯಬೇಕು. ಒಂದು ವೇಳೆ ಆಣೆ ಹಾಕಿದರೆ ಅದರಲ್ಲಿ ಸತ್ಯವಿರಬೇಕು. ಸುಳ್ಳಿದ್ದು ಆಣೆ ಹಾಕಿದರೆ ಬಹಳ ಪಾಪಕ್ಕೆ ನಾವು ಒಳಗಾಗ್ತೇವೆ. ಅದು ಇಲ್ಲದಿದ್ದರೆ ಆಣೆ ಹಾಕಲಿಕ್ಕೆ ಹೋಗಬಾರ್ದು. ಸತ್ಯ ಸತ್ಯವನ್ನೇ ಹೇಳ್ತೇನೆ ಅಂತ ಹೇಳಿ ಸುಮ್ಮನಿಡಬೇಕು. ದೇವರು ಪ್ರತಿಯೊಂದನ್ನು ಆಲಿಸುವನಾಗಿದ್ದಾನೆ, ಕೇಳುವನಾಗಿದ್ದಾನೆ, ಪ್ರತಿಯೊಂದಕ್ಕೂ ಸರಿಯಾದ ತೀರ್ಪು ಕೊಡವನಾಗಿದ್ದಾನೆ. ಹಾಗೆ 10 ಆಜ್ಞೆಗಳಲ್ಲಿ 3ನೇ ಆಜ್ಞೆ ಮುಕ್ತಾಯವಾಯಿತು. ನಾಳೆಯಿಂದ 4ನೇ ಆಜ್ಞೆ ಪ್ರಾರಂಭವಾಗುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶದ ಭಾಗವನ್ನು ಕೂಡ ಅದರಲ್ಲಿ ವಿಶೇಷವಾಗಿಯೂ 10 ಆಜ್ಞೆಗಳಲ್ಲಿ 3ನೇ ಆಜ್ಞೆಯನ್ನು ಕೂಡ ಮುಗಿಸಲು ನೀವು ಆಶೀರ್ವಾದ ಮಾಡಿದ್ದೀರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಕೂಡ ಏನಾದರೂ ತಪ್ಪಿ ಹೋಗಿದ್ದರೆ ಅವರು ಸರಿಪಡಿಸಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಜೀವಿಸುವಂತಾಗಲಿ. ಅವರನ್ನು ಕೂಡ ಕ್ಷಮಿಸಿರಿ. ನೀವು ಕ್ಷಮಿಸುವ ದೇವರು ಆಗಿದ್ದೀರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ. ನೀವು ಶಾಂತಿ ಸಮಾಧಾನವನ್ನು ಕೊಡುವ ದೇವರಾಗಿದ್ದೀರಿ. ಅವರವರ ಮಕ್ಕಳಿಗೂ ಕೂಡ ಇದನ್ನು ತಿಳಿಸಿ ಅವರು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದುವಂತಾಗಲಿ. ಈ ವಾಕ್ಯಗಳನ್ನು ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೂ ಸಾರಿ ಇತರರನ್ನು ಕೂಡ ನಿಮ್ಮ ಬಳಿಗೆ ಕರೆತರುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಗೆ ನಿಮಗೂ ನನ್ನ ತುಂಬ ಹೃದಯದಂಥ ಧನ್ಯವಾದಗಳು.